ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಬ್ಲ್ಯಾಕ್ ಹೋಲ್ನ ಬಗ್ಗೆ ತಿಳ್ಕೊಳ್ಳೋಣ. ಬ್ಲ್ಯಾಕ್ ಹೋಲ್ ಅಂದರೆ ಏನು ಮತ್ತು ಇದು ಹೇಗೆ ರಚನೆ ಆಗುತ್ತೆ ಮತ್ತು ಇದರ ವಿಶೇಷತೆಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಬನ್ನಿ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಬ್ಲ್ಯಾಕ್ ಹೋಲ್ ಅನ್ನುವುದು ಇದು ನಮ್ಮ ಸ್ಪೇಸ್ನಲ್ಲಿರುವಂತಹ ಒಂದು ಸ್ಥಳ, ಒಂದು ಜಾಗ. ಅಲ್ಲಿ ಏನಾಗುತ್ತೆ ಅಂತಂತಂದರೆ, ತುಂಬ ಸ್ಕ್ವೀಸ್ ಆಗಿರುವಂತಹ ಒಂದು ಯಾವುದೇ ಸತ್ತೋಗಿರುವಂತಹ ನಕ್ಷತ್ರಗಳು, ಅಂದರೆ ಫಾರ್ ಎಕ್ಸಾಂಪಲ್ ನಮ್ಮ ಸೂರ್ಯ ಇದನ್ನಲ್ಲ, ಇಂತಹ ನಕ್ಷತ್ರಗಳೊಂದು ಲೈಫ್ ಅನ್ನೋದು ಎಂಡ್ ಆಗಿದ ಮೇಲೆ ಅವಕ್ಕೆ ಏನಾಗುತ್ತೆ ಅಂತಂತಂದರೆ ಅವು ಬ್ಲ್ಯಾಕ್ ಹೋಲ್ನಲ್ಲಿ ಕನ್ವರ್ಟ್ ಆಗುತ್ತವೆ. ಬ್ಲ್ಯಾಕ್ ಹೋಲ್ನಲ್ಲಿ ಕನ್ವರ್ಟ್ ಆಗೋದಕ್ಕೆ ಏನು ಕಾರಣ ಅಂತಂತಂದರೆ, ಒಂದು ನಕ್ಷತ್ರ ಯಾವ ಥರ ಕೆಲಸ ಮಾಡುತ್ತೆ ಅಂತಂದರೆ, ಅದರಲ್ಲಿ ಒಂದು ಎಕ್ಸ್ಟರ್ನಲ್ ಫೋರ್ಸು ಮತ್ತು ಒಂದು ಇಂಟರ್ನಲ್ ಫೋರ್ಸ್ ಇರುತ್ತೆ. ಇವಾಗ ಗ್ರಾವಿಟಿ ಫೋರ್ಸಿಂದ ನಕ್ಷತ್ರವನ್ನು ಒತ್ತಡದಿಂದ ಇರುತ್ತೆ. ಆ ನಕ್ಷತ್ರ ಜೀವಂತವಾಗಿರಬೇಕಾದ್ರೆ ಅದರಲ್ಲಿರುವಂತಹ ನ್ಯೂಕ್ಲಿಯರ್ ಫ್ಯೂಷನ್ ಏನು ಮಾಡುತ್ತೆ ಅಂತಂದರೆ ಹೊರಹೊಮ್ಮುತ್ತದೆ, ಅಂದರೆ ಬೆಳಕು ಮತ್ತು ಉಷ್ಣವನ್ನು ಹೊರಗೆ ಹೊಮ್ಮುತ್ತದೆ. ಸೊ ಇದು ಪ್ರೊಸೆಸ್ ನಡೀತಾ ಇರುವಾಗ ಆ ನಕ್ಷತ್ರವನ್ನು ಜೀವಂತವಾಗಿರುತ್ತದೆ. ಯಾವಾಗ ನಕ್ಷತ್ರದಲ್ಲಿರುವಂತಹ ನ್ಯೂಕ್ಲಿಯರ್ ಫ್ಯೂಷನ್ ಅನ್ನೋದು ಅದು ಇದೆ ಅಲ್ಲ ಶಕ್ತಿ, ಅದು ಯಾವಾಗ ಕಡಿಮೆ ಅಂತಂದರೆ ಮುಗಿಯೋಕ್ಕೆ ಬರುತ್ತೆ, ಆ ಸಮಯದಲ್ಲಿ ಅದು ಒಳಗಡೆ ಸ್ಕ್ವೀಸ್ ಆಗಿಬಿಡುತ್ತೆ. ಅಂತಂದರೆ ಅದಕ್ಕೆ ಹೊರಗಡೆ ಬರುವಂತಹ ಯಾವುದೇ ಫೋರ್ಸ್ ಇಲ್ಲದೆ ಕಾರಣಕ್ಕಾಗಿ ಗ್ರಾವಿಟಿ ಫೋರ್ಸಿಂದ ಸ್ಕ್ವೀಸ್ ಆಗಿ ತುಂಬ ಒಳಗಡೆ ಸ್ಕ್ವೀಸ್ ಆದ ಕಾರಣಕ್ಕಾಗಿ ಅದು ಒಂದು ಬ್ಲ್ಯಾಕ್ ಹೋಲ್ನಲ್ಲಿ ಕನ್ವರ್ಟ್ ಆಗುತ್ತೆ. ಅದಕ್ಕಾಗಿ ಏನಾಗುತ್ತೆ ಅಂತಂದರೆ, ಈ ಬ್ಲ್ಯಾಕ್ ಹೋಲ್ನಲ್ಲಿ ಯಾವುದೇ ಥರ ಬೆಳಕಿರಲಿ, ಇನ್ನು ಬೇರೆ ಯಾವುದೇ ವಸ್ತು ಇರಲಿ, ಅದನ್ನು ಗ್ರಾವಿಟಿ, ಫುಲ್ಲು ಗ್ರಾವಿಟಿ ಮುಖಾಂತರ ಅದನ್ನು ರಚನೆ ಆಗುತ್ತೆ. ಯಾವುದೇ ಥರ ವಸ್ತು ಅದರ ಹತ್ತಿರ ಬಂದರೂ ಕೂಡ ಅದನ್ನು ಒಳಗಡೆ ಸೆಲ್ಕೊಂಡು ಬಿಟ್ಟು ಅದು ಹೊರಗಡೆ ಬರೋಕ್ಕೆ ಬಿಡೋದಿಲ್ಲ. ಅಷ್ಟು ಸ್ಟ್ರಾಂಗಾಗಿ ಅದರಲ್ಲಿರುವಂತಹ ಗ್ರಾವಿಟಿ ಇರುತ್ತೆ. ಜೊತೆಗೆ ಏನಂತಂತಂದರೆ, ಈ ಬ್ಲ್ಯಾಕ್ ಹೋಲ್ನಲ್ಲಿರುವಂತಹ ಒಂದು ಸ್ಪೂನಷ್ಟೇ ಮಣ್ಣು ತಂದು ನಾವು ತೂಕ ಮಾಡಿದರೆ ಅದು ಎಷ್ಟೋ ಟನ್ಗಟ್ಟಲೆ ಆಗಿರುತ್ತೆ. ಹಾಗಾಗಿ ಆ ಬ್ಲ್ಯಾಕ್ ಹೋಲ್ನಲ್ಲಿರುವಂತಹ ಯಾವುದೇ ಒಂದು ಕಣ ಕೂಡ ತುಂಬ ಸ್ಕ್ವೀಸ್ ಆಗಿರುತ್ತೆ. ಅದಕ್ಕಾಗಿ ಅದರ ತೂಕ ಅನ್ನೋದು ಕೂಡ ಹೆಚ್ಚಾಗಿರುತ್ತೆ. ಬ್ಲ್ಯಾಕ್ ಹೋಲ್ನ ಹೇಗೆ ರಚನೆ ಆಗುತ್ತೆ ಅಂತಂದರೆ, ನೋಡಿ, ಸಿಂಪಲ್, ಯಾವುದೇ ನಕ್ಷತ್ರ ಆಗಿರ್ಬೋದು, ಬೃಹತ್ ಆಕಾರದಲ್ಲಿರುವಂತಹ ನಕ್ಷತ್ರಗಳು ಅದರಲ್ಲಿರುವಂತಹ ನ್ಯೂಕ್ಲಿಯರ್ ಫ್ಯೂಷನ್ನು ಇಲ್ಲ ಅದರಲ್ಲಿರುವಂತಹ ಯಾವುದೇ ಥರ ಶಕ್ತಿ ಕಡಿಮೆ ಆದಾಗ ಈ ಥರ ಬ್ಲ್ಯಾಕ್ ಹೋಲ್ನಲ್ಲಿ ಕನ್ವರ್ಟ್ ಆಗುತ್ತೆ. ಈ ಸಣ್ಣ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಧನ್ಯವಾದಗಳು.